ನಮ್ಮ ಯಜಮಾನ್ರ ಹೆಸರು ಲೋಕೇಶ್ ಅಂತ. ಸೋಮವಾರ ಇಪ್ಪತ್ತ್ಮೂರನೇ ತಾರೀಕು ಸಂಜೆ ಸಮ ಸಮಯ ಸಂಜೆ ಆರು ಗಂಟೆಯಿಂದ ಆರು ಹತ್ತು ನಿಮಿಷದೊಳಗಡೆ ಬೆಂಗಳೂರಿಂದ ಹೊರಟು ಬಂದರು. ಹೊರ್ ಹೊರಟು ನಂತರ ನಾನು ಸ್ವಲ್ಪ ಟೈಮ್ ಆದಮೇಲೆ ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಅದು ಅದಾದಮೇಲೆ ಮತ್ತೆ ಯಾರೋ ಕಾಲ್ ಮಾಡಿದರು ಅವರಿಗೆ, ಯಾರು ಅಂತ ಗೊತ್ತಿಲ್ಲ. ಮತ್ತೆ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತೆ ನಾನು ಮಾಡಿದಾಗ ಹತ್ತತ್ರ ಊರ ಹತ್ರ ಇದ್ದೀನಿ, ಆಮೇಲೆ ಹೋಗಿ ನಾನು ಮನೆಗೆ ಹೋಗಿ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಹೋಗಿ ಕಾಲ್ ಮಾಡಿಲ್ಲ ಅಂತ ಹೇಳಿದಾಗ ನಾನೇ ಸುಮಾರು ಒಂಬತ್ತು ಗಂಟೆಗೆ ಕಾಲ್ ಮಾಡಿದೆ. ಅವ್ರು ಕಾಲ್ ತೆಗಿಲಿಲ್ಲ. ಫೋನ್ ತೆಗೀದೇ ಇದ್ದಾಗ ನಾನೆಲ್ಲೋ ನಾಟಕ, ಅವ್ರಿಗೆ ನಾಟಕ ಇತ್ತು ಅಂದ್ಬಿಟ್ಟು ಹೊರಟಿದ್ದು. ನಾಟಕ ಇದರಿಂದ ಬ್ಯುಸಿಲಿದ್ದಾರೇನೋ ಅಂತ ಹೇಳಿಬಿಟ್ಟು ನಾನು ಮತ್ತೆ ಬೆಳಗ್ಗೆವರೆಗೂ ಫೋನ್ ಮಾಡಲಿಲ್ಲ. ಅದಾದ ನಂತರ ನಮ್ಮ ಮೈದವರು ನನಗೆ ಸುಮಾರು ಇಪ್ಪತ್ನಾಲ್ಕನೇ ತಾರೀಕು ಸುಮಾರು ಎಂಟು ಗಂಟೆ ಸಮಯಕ್ಕೆ ನನಗೆ ಫೋನ್ ಮಾಡಿದ್ರು. ಅಣ್ಣವ್ರು ಫೋನ್ ಮಾಡಿದ್ರ ಈ ಥರ ಹೇಗೆ ಅಂತ, ಊರಿಗೆ ಹೋಗಿದ್ರಲ್ಲ, ಊರಿಗೆ ಹೋಗಿಲ್ಲ ಅಂತ ಹೇಳ ಹೇಳಿದ್ರು. ಹಾಗಾಗಿ ಆ ಇದರಲ್ಲಿ ನಾವು ಫೋನು ಫ್ರೆಂಡ್ಸ್ಗಳು ನಾವು ಎಲ್ಲ ಫೋನ್ ಮಾಡಿದ್ವಿ, ಅವ್ರು ತೆಗಿಲಿಲ್ಲ. ಹಾಗಾಗಿ ನಾವು ಬೆಂಗಳೂರಿಂದ ಸೀದಾ ಬಂದು ಎಂ ಕೆ ದೊಡ್ಡಿಗೆ ಹೋಗಿ, ಬೆಂಗಳೂರಿಂದ ನಾವು ಹೊರಟು ಬಂದು ಎಂ ಕೆ ದೊಡ್ಡಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡಿ ಮತ್ತೆ ಆ ಕಂಪ್ಲೇಂಟ್ನ ಚನ್ನಪಟ್ಟಣ ಸ್ಟೇಷನ್ಗೆ ಕೊಡಬೇಕು ಅಂತ ಹೇಳಿದ್ರು. ಅಲ್ಲಿಗೆ ಬಂದು ಕೊಡೋ ಅಷ್ಟರಲ್ಲಿ ಬೇರೆಯವರು ನೋಡಿ ಯಾವುದೋ ಒಂದು ಗ್ರಾಮ, ಕೆಸಾಪುರ ಗ್ರಾಮ ಚಾಕಿ ಸೆಂಟ್ರಿಂದ ಮುಂದೆ ಹಿಂಗೆ ಕಾರು ಮತ್ತೆ ಒಂದು ಶವ ಬಿದ್ದಿದೆ ಅಂತ ಹೇಳಿ ಪೊಲೀಸ್ನವರೆಲ್ಲ ಬಂದು ಅದಾದಮೇಲೆ ನಾವೇ ಹೋಗಿ ನೋಡಿದ್ದು. ಮತ್ತು ಇನ್ನೊಬ್ದು ಐ ವಿಟ್ನೆಸ್ ಆಗಿ ಅದೇ ಪಕ್ಕದ ಮಾ ಗ್ರಾಮಸ್ಥರು ಒಬ್ಬರು ನೋಡಿದ್ದಾರೆ. ನಾಲ್ಕು ಜನ ಕಾರಲ್ಲೇನೋ ಎತ್ತಾಕೊಂಡು ಹೋಗ್ತಿದ್ರು ಅಂತ ಮಾಹಿತಿ ನೀಡಿದ್ದಾರೆ. ಅದಕ್ಕೆ ಯಾವುದೇ ಮಾಹಿತಿ ಇಲ್ಲ ಸರಿಯಾಗಿ ಅಂತ ಪೊಲೀಸ್ನವ್ರು ಸರ್ ಹೇಳ್ತಿದ್ದಾರೆ. ಅದಕ್ಕೆಲ್ಲ ನಮಗೆ ಮಾಹಿತಿ ಬೇಕು. ಅಂದರೆ ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಯಾವುದೇ ರೀತಿ ಏನೂ ಇಲ್ಲ ಅಂತ ಇನ್ನೂ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಅದನ್ನು ಕೂಡ ರಿಪೋರ್ಟ್ ಬಂದಿಲ್ಲ ಹಾಗೆ ಹೇಗೆ ಅಂತ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ. ಆ ಈ ಮುಖಾಂತರ ಈ ಕೇಳ್ಕೊಳ್ತಿರೋದಿಷ್ಟೇ, ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅದು ಯಾರೇ ಆಗಿರಲಿ ಏನೇ ಆಗಲಿ ನಮಗೆ ಸಾಕ್ಷಿ ಸಮೇತ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅವ್ರು ಹೇಳ್ತಾ ಇರೋ ಪ್ರಕಾರ ಏನು ಸರಿಯಾಗಿ ನಮಗೆ ತಿಳುವಳಿ ತಿಳಿಸ್ತಾ ಇಲ್ಲ. ಈಗ ಅವರೇ ವಿಷ ಕುಡ್ದಿರ್ಬೋದು, ವಿಷ ಡಬ್ಬಿ ಇದೆ, ವಿಷ ಕುಡಿದ್ರೆ ಬಾಡಿ ಆದರೂ ಅಳ್ಳಾಡುತ್ತೆ, ಏನಾದರೂ ಶೇಕ್ ಆಗಿರುತ್ತೆ, ಎಲ್ಲ ಹಾಳಾಗುತ್ತೆ. ಆ ವಾಮಿಟ್ ಆಗಿಲ್ಲ, ಏನೂ ಇಲ್ಲ. ವಿಷದ ಡಬ್ಬಿಯಲ್ಲಿ ಪಕ್ಕದಲ್ಲಿದೆ, ಅವರು ಮಲ್ಕೊಂಡಿದ್ದಾರೆ. ಮತ್ತೆ ಸ್ಲಿಪ್ಪರು ಕೂಡ ಒಂದಿಲ್ಲ ಒಂದಿದೆ. ಇದು ನಮಗೆ ಅನುಮಾನದಿಂದ ಮರ್ಡ್ರೆ ಆಗಿದೆ ಅಂತ ನಮ್ಮ ಅನುಮಾನ ಇದೆ. ಹಾಗಾಗಿ ತನಿಖೆ ಮುಂದುವರಿಸಿ ನಮಗೆ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಯಾವ್ದಾದ್ರು ವೈಷಮ್ಯ ಇತ್ತ ಮೇಡಮ್ ಅವರಿಗೆ?
ಆ ಥರ ಯಾವುದೇ ರೀತಿ ಇರಲಿಲ್ಲ, ನಮಗೆ ಗೊತ್ತಿರೋ ಥರ ಯಾವುದೇ ರೀತಿ ಇರಲಿಲ್ಲ. ಮನವಿ ಅಂದರೆ ನಮ್ಮ ನಮ್ಮ ಯಜಮಾನ್ರು ಆತ್ಮಕ್ಕೆ ಶಾಂತಿ ಸಿಗಬೇಕು, ಈ ಕೇಸಿನ ಪರವಾಗಿ ತನಿಖೆ ಆಗಬೇಕು, ಅದು ಯಾರೇ ಆದರೂ ಕೂಡ ನಮಗೆ ಸಾಕ್ಷಿ ಸಮೇತ ಬೇಕು, ಅವ್ರಿಗೆ ಅವ್ರಿಗೆ ಶಿಕ್ಷೆ ಆಗಬೇಕು, ನಮ್ಮ ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕು.
ಒಟ್ಟಾರೆಯಾಗಿ ಮರ್ಡರ್ ಅಂತ ಹೇಳ್ತೀವಿ.
ಹೌದು ಸರ್.
ನೀವು ಈಗ ಹಾದಿ ತಪ್ಪಿಸ್ತಾರೆ ಮೇಡಮ್, ಪೊಲೀಸರು ಇದನ್ನ ಕೇಸನ್ನು ಮುಚ್ಚಾಕೋಕೆ ಹಾದಿ ತಪ್ಪಿಸ್ತಾರ?
ಹೌದು ಸರ್.
ಹೇಗೆ ಹೇಳ್ತಾರೆ? ಹೇಗೆ ಹೇಳ್ತಾರೆ?
ಅಂದ್ರೆ ಇವಾಗ ಆಧಾರದ ಮೇಲೆ ಅಂದರೆ ಈಗ ನಮ್ಮ ಮಾಕ್ಲಿ ಗ್ರಾಮದಲ್ಲಿ ಒಂದು ಮೆಡಿಕಲ್ ಶಾಪ್ ಇದೆ. ಆ ಮೆಡಿಕಲ್ ಶಾಪಲ್ಲಿ ಔಷಧಿ ತರಿಸಿದ್ದಾರೆ ಅಂತ ಅವರೇ ಹೇಳಿದ್ದಾರೆ ಅಂತ ಒಂದು ಮಾಹಿತಿ ಬಂದಿದೆ. ಅವ್ರನ್ನ ಕರೆಸಿ ಎನ್ಕ್ವೈರಿ ಮಾಡಿಸಿದ್ದಾರೆ. ಮತ್ತೆ ನನ್ನ ತಮ್ಮ ಅಂದರೆ ನನ್ನ ಗಂಡನ ಬಾಮೈದ ಅವರು ಔಷಧಿ ತಗೊಂಡೋಗಿದ್ದಾರೆ ಅಂತ ಅವ್ರಿಗೂ ಕೇಳಿ ಕೇಳಿದ್ದಾರೆ. ಸ್ಟೇಷನ್ ಕರೆಸಿ ಆ ಥರ ಅವ್ರನ್ನೂ ಕೂಡ ಕೇಳಿದ್ದಾರೆ. ನನ್ನ ಬಾ ನನ್ನ ತಮ್ಮ ಔಷಧಿ ಕೂಡ ತಂದಿಲ್ಲ. ಹಾಗಾಗಿ ನಮಗಿದೆಲ್ಲ ಅನುಮಾನ ಇದೆ, ಬೇರೆ ಯಾರ್ದೋ ಕೈವಾಡ ಇದೆ, ಇದಕ್ಕೆ ಸಾಕ್ಷಿ ನಾಶ ಆಗಬೇಕು ಅಂತ ಕೈವಾಡ ಇದೆ ಅಂತ ನಮ್ಗೆ ಅನಿಸ್ತಿದೆ.
ನಿಮ್ಮ ತಮ್ಮ ಅವ್ರಿಗೆ ಏನಾದ್ರು ಪೊಲೀಸರು ಪ್ರೆಷರ್ ಮಾಡಿದ್ದಾರೆ?
ಹೌದು ಸರ್, ಮಾಡಿದ್ದಾರೆ. ಅವರೇ ಸರ್ ನನ್ನ ತಮ್ಮ.
ಹ್ಞೂ.
ನೀವು ಪೊಲೀಸರೆಲ್ಲ ಈ ಪ್ರಕರಣನ ದಿಕ್ಕು ತಪ್ಪಿಸ್ತಾವ್ರೆ ಅಂತ ಏನಾದ್ರು ನೀವು ಅನುಮಾನ?
ಅನುಮಾನ ಇದೆ ನಮಗೆ, ಅನುಮಾನ ಇದೆ ಸರ್.
ಸರ್, ಖಂಡಿತ ಒಪ್ಕೊಳ್ಳಿಲ್ಲ. ಮೊದಲನೇದಾಗಿ ನೀನೇ ತಗೊಂಡೋಗಿ ಕೊಟ್ಟಿದ್ಯಾ ವಿಷದ ಬಾಟ್ಲನ್ನ ನಿಮ್ಮ ಮಾವಂಗೆ ಅಂತ ಕೇಳಿದ್ರು. ಯಾವುದೇ ಕಾರಣಕ್ಕೂ ನಾನು ತಗೊಂಡೋಗಿಲ್ಲ ಅಂತ ಹೇಳಿದೆ. ನೀನೇ ತಗೊಂಡೋಗಿದ್ಯಾ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳಿದ್ರು. ಸಾಕ್ಷಿ ತೋರಿಸಿ ಅಂತ ಅಂದೆ. ಸಾಕ್ಷಿ ತೋರಿಸು ಕೇಳೋಷ್ಟು ನಿನಗೆ ಕೆಪಾಸಿಟಿ ಇದೆಯಾ ನಮ್ಮನ್ನ ಅಂತ ನನ್ನ ಮಗನೇ ಸೊಳ್ಳೆ ಮಗನೇ ಅಂತೆಲ್ಲ ಕೆಟ್ಟ ಕೆಟ್ಟದಾಗಿ ಬೈದ್ರು. ಏಕವಚನದಲ್ಲಿ ಕಾಲಲ್ಲಿ ಹೋದ್ರು. ಮತ್ತೆ ಹಿಂಗೆ ಕೂರಿಸ್ಬಿಟ್ಟು ಈ ಪಾದಕ್ಕೆ ಲೇಟ್ ಹೊಡೆದ್ರು. ಯಾವುದೇ ಕಾರಣಕ್ಕೂ ನನ್ನ ಪ್ರಾಣ ಹೋದ್ರು ನಮ್ಮ ಮಾವ ನನ್ನ ಮನೆ ದೇವರು, ನನ್ನ ಜೀವನ ರೂಪಿಸ್ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಅವ್ರು ಔಷಧಿ ಬಾಟ್ಲು ತಗೋ ಕೊಟ್ಟಿಲ್ಲ, ಸುಮ್ಮ ಸುಮ್ಮನೆ ನಾನಂತ ಹೇಳಲ್ಲ ಅಂತ ಹೇಳಿದೆ. ನಿಜ ಒಪ್ಕೋಬೇಕು, ನೀನು ಒಪ್ಕೊಳ್ಳಿಲ್ಲ ಅಂದ್ರೆ ಸಾಯಿಸ್ತೀವಿ, ಹಂಗೆ ಹಿಂಗೆ ಬಾಂಬೆ ಕಟ್ಟಾಕ್ತೀವಿ ಅಂದ್ರು. ನೀವು ಯಾವ ಕಟ್ಟಾಕೋರು ನನ್ನ ಹತ್ರ ಸತ್ಯ ಒಂದೇ ಇರೋದು, ನಾನು ಯಾಕೆ ಸುಳ್ಳು ಹೇಳಿ ಅಂತ ಹೇಳಿದೆ. ಮತ್ತೆ ಅರ್ಧ ಗಂಟೆ ಆ ಕಡೆ ಪಕ್ಕದಲ್ಲಿ ರೂಮಲ್ಲಿ ಕೂರಿಸಿದ್ರು. ಬರಬೇಕಾದ್ರೆ ಈ ವಿಚಾರನ ಗ್ರಾಮದಲ್ಲಿ ಯಾವುದೇ ರೀತಿ ಬಾಯಿ ಬಿಡಬಾರ್ದು ಅಂತ ಎಚ್ಚರಿಕೆಯನ್ನು ಕೊಟ್ಟರು ಸರ್.
ಯಾರು ಸರ್ I O officer ಯಾರು ಇದಕ್ಕೆ? ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ.
ಪ್ರಕಾಶ್ ಅಂತ ನಾಲ್ಕು ಜನ ಇದ್ರು ಸರ್ ಟೋಟಲ್,
ಹಾಂ
ಎಂ ಕೆ ದೊಡ್ಡಿನ.
ನಾಲ್ಕೈದು ಜನ ಇದ್ರು.
ಇಲ್ಲ, ಇಲ್ಲಿ rural
Rural rural station sir Channapatna.
ಹಾಂ.
ಅವರು ತನಿಖೆ ಮುಂದುವರಿಸ್ತೀನಿ ಅಂತಾನೆ ಹೇಳಿದ್ರು. ಈ ತನಿಖೆಗೆ ಈಗ ಸಾವಿಗೆ ಅಡ್ಡದಾರಿನ ತರ್ತಾ ಇದ್ದಾರೆ. ಸುಮ್ಮನೆ ಇಲ್ದಿಲ್ದಿರೋ ಕಾರಣಗಳು, ನಮ್ಮಣ್ಣ ಆತ್ಮ ಅದು ಆತ್ಮಹತ್ಯೆ ಇಲ್ಲ, ಇದು ಯಾಕಾಗಿರಬಾರ್ದು ಒಂದು ನಮ್ದು ಕಾರು ಸ್ಕ್ರಾಚ್ ಆಗಿದೆ, ಸ್ಕ್ರಾಚ್ ಆಗಿರೋದನ್ನ ಪಕ್ಕದ ಗ್ರಾಮದವನು ನೋಡಿ ಎತ್ತಾಕೊಂಡಾಗ ಕಾಪಾಡಿ ಅನ್ನೋದು ಅದನ್ನು ಹೋಗಿ ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರನ್ನೂ ಸರಿಯಾಗಿ ವಿಚಾರಣೆ ಮಾಡ್ತಿಲ್ಲ ಸರ್, ಅವ್ರನ್ನೂ ವಿಚಾರಣೆ ಮಾಡ್ತಿಲ್ಲ.
ಒಟ್ಟಾರೆಯಾಗಿ ಮುಚ್ಚಾಕೋದಕ್ಕೆ ಎಲ್ಲ ಪ್ರಯತ್ನ.
ಮುಖ ಮುಚ್ಚಾಕೋದಕ್ಕೆ ತುಂಬಾ ಇದು ಮಾಡ್ತಿದ್ದಾರೆ.
ನಾವು ಇಲ್ಲಿ ಬಂದು ರಾಮನಗರ ಬಂದು ರಾಮನಗರದಿಂದ ಕಣ್ವಾತ್ರ ಎಲ್ಲ ಬಂದು ಇದೆಲ್ಲ ಮಾಡಿ ಎಂ ಕೆ ದೊಡ್ಡಿಗೆ ಹೋಗಿ ನಾವು ಕಂಪ್ಲೇಂಟ್ ಎಲ್ಲ ಮಾಡಿದ್ವಿ. ಮಾಡೆಲ್ಲ ಬಂದಾದ ಮೇಲೆ ನಾವು ಬಾಡಿ ಹತ್ರ ಹೋಗಿ ನೋಡಿದ್ವಿ. ಬಾಡಿ ಹತ್ರ ಹೋಗಿ ನೋಡಿದಾಗ ಬಾಡಿಯಲ್ಲಿ ಅವರು ಯಾವುದೇ ಅವರು ಪಾಯ್ಸನ್ ತಗೊಂಡಿರೋ ಚೇರೆ ಒಂದೂ ಕಂಡಿಲ್ಲ ಅಲ್ಲಿ. ಯಾವುದೇ ರೀತಿ ಅವರು ಒದ್ದಾಡಿರೋದಾಗಲಿ ಯಾವುದೂ ಕಂಡಿಲ್ಲ ಅಲ್ಲಿ. ಎಲ್ಲ ನಮ್ಮ ಗ್ರಾಮದ ಜನ ಎಲ್ಲ ಇದ್ರಲ್ಲಿ ಯಾವುದೇ ಒಂದು ಚೈರೇನೂ ಕಂಡಿಲ್ಲ ಅಲ್ಲಿ. ಈ ಪೊಲೀಸ್ನವರು ಸ್ವಲ್ಪ ಇವಾಗ ದಿಕ್ಕು ತಪ್ಪಿಸ್ತಾವ್ರೆ, ನಮಗೆ ನ್ಯಾಯ ದೊರಕಿಸ್ತಾ ಇಲ್ಲ. ಈಗ ಕಾರ್ನಲ್ಲಿ ಕಿಡ್ನಾಪ್ ಮಾಡವ್ರೆ ಅಂತ ಹೇಳ್ಬಿಟ್ಟು ಗಾಡಿನೂ ಟಚ್ ಆಗಿದೆ, ಕಿಡ್ನಾಪ್ ಮಾಡವ್ರೆ ಅಂತ ಗೊತ್ತಾಗಿದೆ. ಗೊತ್ತಾಗಿದ್ರು ಸಹ ಅದ್ರ ಬಗ್ಗೆ ಯಾವುದೇ ರೀತಿ ತನಿಖೆ ತಗೊಂತ ಇಲ್ಲ ಅವರು. ಬರೀ ಇಲ್ಲಿ ಮೆಡಿಕಲ್ ಸ್ಟೋರು ಹುಡುಗನ ಮಾತ್ರ ಅವರು ತನಿಖೆ ಮಾಡ್ತಾವ್ರೆ ವಿನಃ ಬೇರೆ ಯಾವುದೇ ರೀತಿ ನಮ್ಮ ಫ್ಯಾಮಿಲಿ ಎಲ್ಲ ಪೂರ್ತಿ ಎಲ್ಲ ನಂಬರ್ಗಳೆಲ್ಲ ಕೊಟ್ಟೈತೆ, ಫೋನ್ ಟ್ರ್ಯಾಕ್ ಮಾಡಿ ಯಾವುದು ಇದೆ ಮಾಹಿತಿ ತಗೊಂತ ಇಲ್ಲ ಅವರು. ಅದಕ್ಕೋಸ್ಕರ ನಮಗೆ ಸೂಕ್ತವಾದ ನ್ಯಾಯ ದೊರಕಿಸ್ಬೇಕು. ನ್ಯಾಯ ದೊರಕಿಸಿ ನಮ್ಗೆ ಏನಿದೆ ಸತ್ತವರ ಆತ್ಮಕ್ಕೆ ಶಾಂತಿ ತರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತ ಇದ್ದೀವಿ.
<laughs>